ಜೆ. ಡಿ. ಮೀಡಿಯಾ ಹೌಸ್ ವತಿಯಿಂದ ಕರ್ನಾಟಕ ಜ್ಯೋತಿಷ್ಯ ಭೂಷಣ, ಜ್ಯೋತಿಷ್ಯ ರತ್ನ, ಜ್ಯೋತಿಷ್ಯ ಕೇಸರಿ ಪ್ರಶಸ್ತಿ ಪ್ರದಾನ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಬೆಂಗಳೂರು ಪ್ರೆಸ್ ಕ್ಲಬ್ ಆವರಣದಲ್ಲಿ ಜೆ. ಡಿ. ಮೀಡಿಯಾ ಹೌಸ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಅನಿತಾ ವಿ ಗೌಡ ನೇತೃತ್ವದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಹಿರಿಯ ಸಚಿವರುಗಳಾದ ರಾಮಲಿಂಗಾರೆಡ್ಡಿ, ದಿನೇಶ್ ಗುಂಡೂರಾವ್, ಮಾಜಿ ಅಡ್ವೊಕೇಟ್ ಜನರಲ್, ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ ಅಶೋಕ್ ಹಾರ್ನಳ್ಳಿ, ಮಾಜಿ ಶಾಸಕರು, ಜೆಡಿಎಸ್ ಬೆಂಗಳೂರು ಘಟಕದ ಅಧ್ಯಕ್ಷರಾದ ರಮೇಶ್ ಗೌಡ, ಡಿಎಸ್ ಮ್ಯಾಕ್ಸ್ ಡೆವಲಪರ್ಸ್ ವ್ಯವಸ್ಥಾಪಕರಾದ ಎಸ್ಪಿ ದಯಾನಂದ್, ನಟಿ ನಿರ್ದೇಶಕಿ ರೂಪಾ ಅಯ್ಯರ್, ಹಿರಿಯ ವಕೀಲರಾದ ಸೋಮಶೇಖರ್ ಸೇರಿದಂತೆ ಮತ್ತಿತರ ಮುಖಂಡರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಶ್ರೀ ಪಂಡಿತ್ ಶ್ರೀ ಪ್ರಸನ್ನಾಚಾರ್ಯ ಎಸ್ ಕಟ್ಟಿ, ಶ್ರೀ ಬಸವರಾಜ್ ಗುರೂಜಿ, ಶ್ರೀ ಮಂಜುನಾಥ್ ಭಟ್, ಶ್ರೀ ಮನೋಹರ್ ಗುರೂಜಿ, ಶ್ರೀ ತಾಮ್ರಪರ್ಣಿ ಆಚಾರ್ಯರವರು ಸೇರಿದಂತೆ ಎಲ್ಲರಿಗೂ ಕರ್ನಾಟಕ ಜ್ಯೋತಿಷ್ಯ ವಿಭೂಷಣ ಪ್ರಶಸ್ತಿ ಹಾಗೂ ಉದ್ದಾಮ ಜ್ಯೋತಿಷಿಗಳಿಗೆ ಜ್ಯೋತಿಷ್ಯ ರತ್ನ ಮತ್ತು ಜ್ಯೋತಿಷ್ಯ ಕೇಸರಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ನೂರಾರು ಜನ ಜ್ಯೋತಿಷ್ಯ ಅಭಿಮಾನಿಗಳು, ಗುರುಗಳ ಭಕ್ತರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮೀಡಿಯಾ ಹೌಸ್ ತನ್ನ ಮೊದಲ ಚೊಚ್ಚಲ ಪ್ರಸ್ತುತಿಯನ್ನ ಜ್ಯೋತಿಷ್ಯ ವಿಭೂಷಣ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮದ ಮುಖೇನ ಆರಂಭಿಸಬೇಕು ಅನ್ನುವಂಥ ಸದವಕಾಶವನ್ನ, ಹಂಬಲವನ್ನ, ಮನದ ಇಂಗಿತವನ್ನ ವ್ಯಕ್ತಪಡಿಸ್ತು. ಈ ದಿನ ಅದಕ್ಕೆ ಸಾರ್ಥಕತೆಯ ಹೊಂಬೆಳಕು ಅಂತ ಹೇಳಿದ್ರು ಉತ್ಪ್ರೇಕ್ಷೆಯಾಗೋದಿಲ್ಲ.
ಜ್ಯೋತಿಷ್ಶಾಸ್ತ್ರದಲ್ಲಿ ಹೆಚ್ಚು ಕೆಲಸ ಮಾಡಿರ್ತಕ್ಕಂಥವರಿಗೆ, ಪ್ರಖ್ಯಾತಿ ಪಡೆದಂಥವರಿಗೆ ಇವತ್ತು ಜೆ. ಡಿ. ಮೀಡಿಯಾ ಇವತ್ತು ಪ್ರಶಸ್ತಿ ಪ್ರದಾನ ಮಾಡ್ತಿರ್ತಕ್ಕಂಥದ್ದು ಭಾಳ ಸಂತೋಷ ಅಂತೇಳಿ. ಇದು ಜ್ಯೋತಿಷ್ಶಾಸ್ತ್ರ ನಾನೇನು ತೋರಿಸಿಲ್ಲ ಇದುವರೆಗೂ, ಆದರೆ ಭಾಳ ಕಷ್ಟ ಇದು. ಯಾಕಂದರೆ ಕೈ ನೋಡಿ ಹೇಳ್ತಾರೆ, ನಕ್ಷತ್ರ ನೋಡಿ ಹೇಳ್ತಾರೆ. ಅದು ನಮಗೇನು ಸಾಮಾನ್ಯರಿಗೇನು ಅರ್ಥ ಆಗಲ್ಲ. ಅತೀ ಬುದ್ಧಿವಂತರಾಗಿದ್ದರೆ ಮಾತ್ರ ಇದು ಅರ್ಥ ಆಗುವಂಥದ್ದು. ಜ್ಯೋತಿಷ್ಶಾಸ್ತ್ರ ಯಾರು ಓದಿರ್ತಾರೆ, ಯಾರು ಹೇಳ್ತಾ ಇರ್ತಾರೆ, ಎಲ್ಲರಿಗಿಂತಲೂ IQ ಜಾಸ್ತಿ ಇರುತ್ತೆ ಅವರಿಗೆ, ಬುದ್ಧಿಶಕ್ತಿ ಜಾಸ್ತಿ ಇರುತ್ತೆ. ಊಹೆ ಮಾಡೋದು ಅಷ್ಟು ಸುಲಭ ಅಲ್ಲ. ಆ ನಕ್ಷತ್ರಗಳು, ಆ ಸಮಯ, ಅದನ್ನೆಲ್ಲ ಕೂಡ ಅಷ್ಟು ಸುಲಭವಾಗಿ ಹೇಳೋಕ್ಕಾಗೋದಿಲ್ಲ. ಅಂದರೆ ಹೆಚ್ಚು ಜ್ಞಾನ ಇರ್ತಕ್ಕಂಥವ್ರು ಮಾತ್ರ ಜ್ಯೋತಿಷ್ಶಾಸ್ತ್ರ ಹೇಳೋದಕ್ಕೆ ಸಾಧ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಅನೇಕರು ಹೇಳಿರ್ತಕ್ಕಂಥ ಭವಿಷ್ಯಗಳು ಕೂಡ ಬೇಕಾಷ್ಟು ನಾವು ಕಣ್ಣಾರೆ ನಾವು ನೋಡಿದ್ದೀವಿ. ಜ್ಯೋತಿಷ್ಯ ಒಂದು, ಇನ್ನೊಂದು ಕಾಲಜ್ಞಾನಿಗಳು ಬೇರೆ ಇದ್ದರು. ಯಾರು ಮಕೈವಾರ್ ತಾತ ಇದ್ದರು, ನಾಸ್ಟ್ರಡಾಮ್ ಇದ್ದರು, ಈ ಥರ ಅನೇಕರು ಕಾಲಜ್ಞಾನಿಗಳು. ಅವ್ರ ಶಾಸ್ತ್ರ ಹೇಳ್ತಿರ್ಲಿಲ್ಲ, ಕಾಲಜ್ಞಾನ ಅವ್ರಿಗೇನೋ ಶಕ್ತಿ ಇರ್ತಿತ್ತು, ಅವ್ರು ಹೇಳ್ತಾ ಇದ್ರು. ಆದರೆ ನೀವು ನಾವು ಹುಟ್ಟಿದ ದಿನ ಇನ್ನೊಂದು ಕೈ ನೋಡಿ ನೀವೆಲ್ಲ ಕೂಡ ಹೇಳ್ತಾ ಇರ್ತಕ್ಕಂಥದ್ದು ಇದು ಒಂದು ವಿಜ್ಞಾನ ಅಂತಲೇ ನಾನು ಹೇಳ್ತೀನಿ.
ಆದ್ದರಿಂದ ತಮ್ಮೆಲ್ಲ ಯಾರ್ಯಾರು ಇವತ್ತು ಪ್ರಶಸ್ತಿ ಪಡೆದ್ರೋ ನಿಮ್ಗೆಲ್ರಿಗೂ ಕೂಡ ನನ್ನ ಪರವಾಗಿ, ವೇದಿಕೆಯಲ್ಲಿರ್ತಕ್ಕಂಥವ್ರ ಪರವಾಗಿ, ಎಲ್ಲರ ಪರವಾಗಿ ನಿಮಗೆಲ್ಲ ಅಭಿನಂದನೆಗಳು.
ಒಂದು ಮನುಷ್ಯನ ಮೇಲೆ ಯಾವ ರೀತಿಯಾಗಿ ಪ್ರಭಾವ ಬೀರ್ಬೋದು, ಬೇರೆ ಬೇರೆ ರೀತಿಯಾಗಿ ಪ್ರಭಾವ ಬೀರ್ತಕ್ಕಂಥ ವಿಷಯದ ಬಗ್ಗೆ ಅದರಲ್ಲಿ ಅಧ್ಯಯನ ಮಾಡಿ ಮತ್ತು ಅದರಲ್ಲಿ ಒಂದು ನೈಪುಣ್ಯತೆಯನ್ನು ಪಡೆದು ಇವತ್ತು ಹೆಸರುವಾಸಿಯಾಗಿರ್ತಕ್ಕಂಥ ಜನರಿಗೆ ಇಲ್ಲಿ ಆಹ್ವಾನವನ್ನು ನೀಡಿ ಅವರಿಗೆ ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ಸಂತೋಷದ ವಿಷಯ. ಯಾಕೆಂದರೆ ಇವರಿಗೆ ಯಾರು ಕೂಡ ಹೆಚ್ಚು ಗುರುತಿಸಿ ಅವರಿಗೆ ಒಂದು ಪ್ರಶಸ್ತಿ ನೀಡ್ತಕ್ಕಂಥದ್ದು ಬಹುಶಃ ಇನ್ನೆಲ್ಲೂ ಕೂಡ ನಡೆದಿರಲಿಲ್ಲ. ಇದು ಪ್ರಥಮ ಬಾರಿಗೆ ಮಾಡ್ತಾ ಇದ್ದೀರಾ ಏನೋ? ಪ್ರಥಮ ಬಾರಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಮ್ಮ ಮೇಡಮ್ ಅವರು ಮತ್ತು ಎಲ್ಲರೂ ಸೇರಿ, ಅನಿತಾ ಗೌಡ ಅವರು ಮತ್ತು ಅವರೆಲ್ಲ ಸೇರಿ ಮಾಡಿದ್ದಕ್ಕೆ ನನ್ನ ಅಭಿನಂದನೆಗಳು.
ಶಾಸ್ತ್ರದಲ್ಲಿ ಅದನ್ನು ಹೇಳ್ತಕ್ಕಂಥವ್ರ ಅನುಷ್ಠಾನ ಮತ್ತು ಅವರು ನಡ್ಕೊಂಡು ಬಂದಂಥ ರೀತಿಯೂ ಸಹ, ಜೀವನವನ್ನು ನಡೆಸ್ಕೊಂಡು ಬಂದಂಥ ರೀತಿಯೂ ಸಹ ಬಹಳ ಅತ್ಯಂತ ಸಹಾಯವನ್ನು ಮಾಡುತ್ತೆ. ಜ್ಯೋತಿಷ್ಶಾಸ್ತ್ರದ ಪ್ರಕಾರವೂ ಸಹ ಯಾರಿಗೂ ಕೆಟ್ಟದ್ದನ್ನು ಭವಿಷ್ಯ ಹೇಳಬಾರ್ದು ಅನ್ನೋದು ಒಂದು ಇದೆ. ಒಂದು ಹಳೆಯ ಒಂದು ಕತೆ ಪ್ರಕಾರ ಅಕ್ಬರ್ ಬೀರ್ಬಲ್ನ ಕತೆ ಬಂದಾಗ ಅಕ್ಬರ್ನಿಗೆ ಯಾರೋ ಕೇಳಿದ್ರಂತೆ, ಯಾರು ಜ್ಯೋತಿಷ್ಶಾಸ್ತ್ರು, ನಿನ್ನ ಮುಂದೆ ನಿನ್ನ ಕಣ್ಣು ಮುಂದೆನೇ ಎಲ್ಲ ನಿನ್ನ ಸಂಬಂಧಿಕರು ಸತ್ತೋಗ್ತಾರೆ ಅಂತ ಹೇಳಿದ್ರು. ಅಕ್ಬರು ಭಾಳ ಬೇಜಾರು ಮಾಡ್ಕೊಂಬಿಟ್ನಂತೆ ರಾಜ. ಆಗ ಬೀರ್ಬಲ್ ಅಂತ ಕರೆದಾಗ ಅವನು ಹೇಳದ್ನಂತೆ, ಇಲ್ಲ ಇಲ್ಲ, ನಿನ್ನ ಜೊತೆ ಇರೋರಿಗಿಂತ ಹೆಚ್ಚು ದಿನ ನೀನು ಬದುಕಿರ್ತೀಯ, ಎಲ್ರಿಗಿಂತ ಹೆಚ್ಚು ದಿನ ಬದುಕಿರ್ತೀಯ ಅಂತ ಹೇಳಿದ್ರು. ಹಾಗೆ ಮನಸ್ಸಿಗೆ ಒಂದು ಸಮಾಧಾನವನ್ನು ಕೊಡೋದು. ಭಾರತೀಯ ಪರಂಪರೆಯಲ್ಲಿ ಗಣಿತಶಾಸ್ತ್ರದಲ್ಲಿ ಅದ್ಭುತವಾದಂಥ ಸಾಧನೆ ಯಾವುದು ಪಾಶ್ಚಾತ್ಯದಲ್ಲಿ ಕೊಪರ್ನಿಕಸ್ಸು ಗೆಲಿಲಿಯೋ ಮಾಡೋದಕ್ಕೆ ಮುಂಚೆನೇ ಗ್ರಹಗಳ ಚಲನೆಯನ್ನು ಕಂಡುಹಿಡಿದು ನಮ್ಮ ಒಂದು ಹಿಂದಿನ ಋಷಿಗಳು ವರಾಹ ಮಿಹಿರ ಇರ್ಬೋದು, ಬ್ರಹ್ಮಗುಪ್ತ ಇರ್ಬೋದು, ಆರ್ಯಭಟ ಇರ್ಬೋದು, ಎಲ್ಲ ಗಣಿತಶಾಸ್ತ್ರದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದ್ದು. ನಮಗೆಲ್ಲ ಗೊತ್ತಿರೋ ಹಾಗೆ ಶೂನ್ಯ ಅಥವಾ ಸೊನ್ನೆಯನ್ನು ಕಂಡುಹಿಡಿದಂಥ ಒಂದು ಶ್ರೇಯಸ್ಸು ನಮ್ಮ ಋಷಿಗಳಿಗೆ ಸಲ್ಲಬೇಕಾದದ್ದು. ಅನೇಕ ಜ್ಯೋತಿಷ್ಶಾಸ್ತ್ರದಲ್ಲಿ ನಾನು ಹಿಂದೆ ಒಂದು ಸಾರಿ ನನ್ನ ಸಂಬಂಧಿಕ ಒಂದು ಸಾರಿ ಎಲ್ಲೋ ಹೋಗ್ತಾ ಯಾರೋ ಒಂದು ಬಸ್ಸಲ್ಲಿ ಜಗಳ ಕಾಯ್ಕೊಂಡು ಜೈಲಿಗೆ ಹೊಟ್ಟೋದ. ನಾನು ಅವನ ಜಾತಕ ಕೊಟ್ಟು ಒಬ್ಬರು ಜ್ಯೋತಿಷ್ಶಾಸ್ತ್ರ ಹತ್ರ ಕಳಿಸ್ದೆ. ನೋಡಿದ ತಕ್ಷಣ ಅವ್ರು ಹೇಳಿದ್ರು, ಈತ ಹುಡುಗ ಜೈಲಲ್ಲಿ ಇರ್ಬೇಕಲ್ವೇ ಅಂತ. ಹಾಗೆ ಅಷ್ಟು ಕರಾರುವಾಕ್ಕಾಗಿ ಹೇಳ್ತಕ್ಕಂಥ ಒಂದು ಶಕ್ತಿ ನಮ್ಮ ಜ್ಯೋತಿಷ್ಶಾಸ್ತ್ರದ ವಿದ್ವಾಂಸರಿಗೆ ಇದೆ. ಬಹಳ ಒಂದು ಅವರ ಜೀವನದಲ್ಲಿ ಕಠಿಣ ಪರಿಶ್ರಮ ಹಾಗೆ ಮಾಡಿಕೊಂಡಂಥ ರೀತಿಯಲ್ಲಿ ನಮಗೆ ಏನೋ ಒಂದು ಮನಸ್ಸಮಾಧಾನ ಕೊಡ್ತಕ್ಕಂಥ ಒಂದು ಶಕ್ತಿ ಈ ಜ್ಯೋತಿಷ್ಯ ವಿದ್ಯೆಗೆ ಇದೆ. ಅನೇಕರು ಇಲ್ಲ ಜ್ಯೋತಿಷ್ಯ ಒಂದು ವಿಜ್ಞಾನವೇ ಅಲ್ಲ ಅಂತ. ಇದು ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾವುದೇ ವಿಷಯವನ್ನಾಗಲಿ ಅಧ್ಯಯನ ಮಾಡದಲೇ ಒಂದು ತೀರ್ಪನ್ನು ಕೊಡ್ತಕ್ಕಂಥ ಮನೋಭಾವ ಜನರಲ್ಲಿದೆ.
ಎಲ್ಲ ಹಿರಿಯರೇ, ಇದುವರೆಗೂ ಸಹ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯ ಸಾಹಿತಿ ನಮ್ಮ ಪಂಡಿತರುಗಳೇ, ಈಗಾಗಲೇ ನಮ್ಮ ಬಸವರಾಜ್ ಗುರೂಜಿಯವರು ನಮಗೆಲ್ಲ ಭಾಳ ಚೆನ್ನಾಗಿ ಗೊತ್ತಿರ್ತಕ್ಕಂಥದ್ದು. ನಾವೆಲ್ಲ ನೋಡ್ತಾ ಇರ್ತೀವಿ ಸಮಾಜದಲ್ಲಿ ಇವತ್ತಿನ ದಿವಸ ಏನು ಬ್ರಾಹ್ಮಣರು, ಇವತ್ತೇನು ಬ್ರಾಹ್ಮಣರಿದ್ದಾರೆ, ತಮಗೆಲ್ಲ ಗೊತ್ತಿರೋ ಹಾಗೆ ಮನಸ್ಸಿಗೆ ಆಗಲೇ ಅಶೋಕ್ ಆರ್ನಳ್ಳಿ ಸಾಹೇಬ್ರು ಮಾತನಾಡಬೇಕಾದ್ರೆ ಹೇಳ್ತಿದ್ರು, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿ ಬಹಳ ಮುಖ್ಯ. ಅಂತ ಒಂದು ಶಾಂತಿ ಎಲ್ಲಿ ಸಿಗುತ್ತೆ ಅಂತಂದ್ರೆ, ಇವತ್ತಿನ ದಿವಸ ನಾವು ಯಾವುದಾದ್ರೂ ಒಂದು ಕೆಲಸವನ್ನು, ಒಳ್ಳೆ ಕೆಲಸವನ್ನ ಮಾಡಬೇಕಾದ್ರೆ ಜ್ಯೋತಿಷ್ಯ ಅಂತಂದ್ರೆ ಮೂಢನಂಬಿಕೆ ಅಲ್ಲ, ಜ್ಯೋತಿಷ್ಯ ಅಂತಂದ್ರೆ ಅದು ಸಹ ಒಂದು ವಿಜ್ಞಾನ. ಅಂತ ಒಂದು ಸಮಾಜದಲ್ಲಿ ಏನವರು ತೆರೆ ಹಿಂದೆ ಕೆಲಸವನ್ನ ಮಾಡ್ತಾ ಇರ್ತಾರೆ, ಅಂಥವ್ರನ್ನ ಮುಖ್ಯವಾಹಿನಿಗೆ ತಂದು ಇವತ್ತು ಯಾರು ಪಾಪ ಯಾರು ಗೊತ್ತೇ ಇರೋದಿಲ್ಲ ಅವರು ಬಹಳ ಜನಕ್ಕೆ ಏನು ಒಳ್ಳೇದಾಗ್ಲಿ ಅಂತೇಳಿ ಪ್ರತಿದಿನ ಒಂದು ದೇವಸ್ಥಾನಕ್ಕಿರ್ಬೋದು ಅಥವಾ ಈ ಒಂದು ವಾಸ್ತುಶಾಸ್ತ್ರ ಯಾವುದೇ ಒಂದು ಪಂಡಿತರುಗಳು ಅವರು ಅದರಲ್ಲೇ ಆದಂಥ ಪಾಂಡಿತ್ಯವನ್ನು ಪಡೆದಿರ್ತಕ್ಕಂಥವ್ರು ಸದಾಕಾಲ ಜನರಿಗೆ ಒಳ್ಳೇದನ್ನ ಬಯಸ್ತಕ್ಕಂಥವ್ರನ್ನ ಇವತ್ತು ಗುರುತಿಸಿ ಈ ಒಂದು ಏನು ನಮ್ಮ ಅನಿತಾರವರು ಇವತ್ತೇನು ಅವರ ಒಂದು ಸಂಸ್ಥೆ ಮುಖಾಂತರ ಎಲ್ರಿಗೂ ಕರೆಸಿ ಏನು ಇವತ್ತು ಅವ್ರಿಗೆ ನಮ್ಮ ಇಬ್ಬರು ಸಚಿವರುಗಳು, ಬ್ರಾಹ್ಮಣ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಅಶೋಕ್ ಆರ್ನಳ್ಳಿ ಸಾಹೇಬರ ಮುಖೇನ ಇವತ್ತೇನು ಅವ್ರಿಗೆ ಇವತ್ತೊಂದು ಪ್ರಶಸ್ತಿಯನ್ನ ತಾವೆಲ್ಲ ಸೇರಿ ಏನು ಅವ್ರಿಗೆ ಕೊಟ್ಟಿದ್ದೀರಿ. ನಿಜಕ್ಕೂ ಸಹ ಬಹಳ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ತಮಗೂ ಸಹ ತಮ್ಮ ಸಂಸ್ಥೆಗೂ ಸಹ ಒಳ್ಳೆಯದಾಗಲಿ. ಇನ್ನೂ ಇಂಥ ಒಂದು ಒಳ್ಳೆ ಹೆಚ್ಚಿನ ಒಳ್ಳೆಯ ಕೆಲಸಗಳನ್ನ ಮಾಡೋಂಥ ಶಕ್ತಿ ಆ ತಾಯಿ ನಿಮಗೆ ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಸೈಂಟಿಫಿಕ್ ಕ್ಯಾಲೆಂಡ್ರೂ ಬರ್ತದೆ, ಜ್ಯೋತಿಷ್ಯರ ಕ್ಯಾಲೆಂಡರು ನಾವು ನೋಡ್ತಾ ಇರ್ತೇವೆ. ಇದು ಕ್ಯಾಲೆಂಡರ್ ಕಂಡುಹಿಡಿದವ್ರು ಯಾರು? ಉಗಾದಿ ಯಾವಾಗ ಬಂತು, ದೀಪಾವಳಿ ಯಾವಾಗ ಬರ್ತಾ ಇದೆ, ಅಮಾವಾಸ್ಯೆ ಯಾವಾಗ ಬಂತು, ಇವೆಲ್ಲವೂ ಕೂಡ ಜ್ಯೋತಿಷ್ಯರು ಮೊದಲಿಂದಲೂ ಹೇಳ್ತಾ ಬಂದಿದ್ದಾರೆ. ಅದೇ ಥರ ಸೈಂಟಿಫಿಕ್ಕಾಗೂ ಬರ್ತಾ ಇದೆ. ಹಂಗಾಗಿ ಯಾವುದು ಇದು ಕಡಿಮೆ ಇದೆ, ಒಂದು ಮೇಲಿದೆ ಅಂತ ಹೇಳೋಂಗಿಲ್ಲ. ಎರಡೂ ಕೂಡ ಸಮಾನಾಂತರವಾಗಿ ನಡ್ಕೊಂಡು ಹೋಗ್ಬೇಕಿದು. ಜ್ಯೋತಿಷ್ಯನು ಮತ್ತು ವಿಜ್ಞಾನ ಎರಡೂ ಕೂಡ ಸಮಾನಾಂತರವಾಗಿದೆ ಅಂತ ನಾನಂತೂ ಭಾವಿಸಿದ್ದೇನೆ. ಹಂಗಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದ್ದೀರಿ, ಖಂಡಿತವಾಗಿ ಭಾಳ ಒಳ್ಳೆಯದು. ಜ್ಯೋತಿಷ್ಯನ ಗುರುತಿಸಿ ಪಾಪ ಅವರು ಕೂಡ ಒಂದು ಈ ಕಷ್ಟಪಟ್ಟು ಜ್ಯೋತಿಷ್ಯ ಸಲೀಸಾಗಿ ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಒಬ್ರು ಹೇಳ್ತಾ ಇರ್ತಾರೆ, ಇನ್ನೊಬ್ರು ಕೇಳ್ತಾ ಇರ್ತಾರೆ. ಇವ್ರು ಏನು ಹೇಳಿದ್ರು ಸುಳ್ಳು ಹೇಳಿದ್ರೆ ಅವ್ರು ಗೊತ್ತಾಗ್ಬಿಡ್ತದೆ ಇನ್ನೊಬ್ಬ ಜ್ಯೋತಿಷ್ಯರಿಗೆ. ಹಂಗಾಗಿ ಎಲ್ಲರೂ ಕೂಡ ಇದನ್ನು ತಡ್ಕೊಂಡಿರ್ಬೇಕು. ಸುಳ್ಳು ಹೇಳಿ ಜ್ಯೋತಿಷ್ಯನ ಮಾಡೋಕ್ಕಾಗಲ್ಲ. ಇವಾಗ ನಾವು ಟಿವಿಯಲ್ಲಿ ನೋಡ್ತಾ ಇರ್ತೀವಿ, ಒಬ್ಬ ಜ್ಯೋತಿಷ್ಯ ಹೇಳ್ತಾ ಇರ್ತಾರೆ, ಆದರೆ ಇನ್ನೊಬ್ಬ ಜ್ಯೋತಿಷ್ಯ ನೋಡ್ತಾ ಇರ್ತಾರೆ, ಸುಳ್ಳು ಹೇಳಿದ್ರೆ ನೋಡಪ್ಪ ಸುಳ್ಳು ಹೇಳ್ತಾ ಅಂತ ಹೇಳ್ಬಿಡ್ತಾರೆ. ಹಂಗಾಗಿ ಎಲ್ಲರೂ ಕೂಡ ಜ್ಞಾನವನ್ನು ಬೆಳೆಸ್ಕೊಂಡು ಜ್ಞಾನ ಪಡೆದು ಜ್ಯೋತಿಷ್ಯನ ಹೇಳ್ಬೇಕಾಗ್ತದೆ. ಹಂಗಾಗಿ ಇವತ್ತು ನಿಮಗೆ ಖಂಡಿತವಾಗಿ ಕೊಟ್ಟಿರೋದು ಭಾಳ ಸಂತೋಷ. ಇಂಥ ಸಮಾರಂಭಗಳು, ಇಂಥ ಪುರಸ್ಕಾರಗಳು ಆಗಬೇಕು. ನಿಮಗೆ ಕೊಟ್ಟಿರೋದಂತೂ ಒಂದು ವೈಜ್ಞಾನಿಕವಾಗಿ ಕೂಡ ಇದು ಒಳ್ಳೆಯದು ಅಂತ ಭಾವಿಸಿದ್ದೇನೆ.
ಆ್ಯಕ್ಚುಲಿ ಇವತ್ತು ಈ ಕಾರ್ಯಕ್ರಮನ ಮಾಡು ಅಂತ ಪ್ರೇರಣೆ ಕೊಟ್ಟಂತ ಅವ್ರಿಗೂ ಕೂಡ ಗುರುಗ್ರಹ ಥರ್ಡ್ ಹೌಸ್ ನಿಮಗೂ ಕೂಡ ಒಂದು ಅದು ಪ್ರೇರಣೆ ಮಾಡಿ ಆಸ್ಪೆಕ್ಟ್ ಮಾಡಿದಾಗಲೇ ಗುರುಗಳನ್ನ ಸನ್ಮಾನಿಸುವಂತಹ ಸೌಭಾಗ್ಯವನ್ನು ಅವ್ರಿಗೆ ಒಂದು ಗ್ರಹ ಕೊಟ್ಟಿರುತ್ತೆ ಇವತ್ತು. ನೆಟ್ವರ್ಕ್ ಬಿಲ್ಡ್ ಮಾಡಿ ಈ ಥರ ಪಬ್ಲಿಕಲ್ಲಿ ಮಾಡಬೇಕು ಅಂತ. ಸೊ ಅಷ್ಟು ತಾಕತ್ತಿದೆ ಜ್ಯೋತಿಷ್ಯಕ್ಕೆ. ಅದು ಪರಾಶರ ಮಹಾಮುನಿಗಳಾಗಿರಬಹುದು, ಬೃಹತ್ ಪರಾಶರ ಹೋರ ಆಗಿರಬಹುದು, ಲಘು ಪರಾಶರ ಹೋರ ಆಗಿರಬಹುದು, ಭೃಗುಬಿಂದು ಆಗಿರಬಹುದು, ಅಥವಾ ಇವತ್ತು ನಾವೆಲ್ಲ ನೋಡುವಂತಹ ಕಾಲಪುರುಷ ಕುಂಡಲಿ ಆಗಿರ್ಬೋದು. ಅದು ಬರೀ ಒಂದು ಸಬ್ಜೆಕ್ಟ್ ಬುಕ್ ಅಲ್ಲ. ಅದ್ರ ಬಗ್ಗೆ ಅನೇಕ ಋಷಿ ಮುನಿಗಳು ನೂರಾರು ವರ್ಷ ತಪಸ್ ಮಾಡಿ ಅದನ್ನ ಪರಾಮರ್ಶನೆಗೊಳಪಡಿಸಿ ಇವತ್ತಿಗೂ ನಾವೆಲ್ಲ ಒಂದು ಜನ್ಮದಲ್ಲಿ ಓದು ಮುಗ್ಸಕ್ಕಾಗದೇ ಇರುವಂತಹ ಸಬ್ಜೆಕ್ಟ್. ಯಾಕೆಂದ್ರೆ ನೀವು ನಾನು ಈ ಗುರುಗಳು ಯಾವತ್ತು ಗ್ರಹಣ ಆಗತ್ತೆ ಅಂತ ನಾವು ಕಂಡುಹಿಡಿಲಿಲ್ಲ. ಅದು ಎಷ್ಟೋ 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 ಸಾವಿರಾರು ವರ್ಷಗಳಿಂದ ಕಂಡಿಡ್ಕೊಂಬಂದ್ರೆ ನಾವು ಸುಮ್ಮನೆ ನೋಡ್ಬಿಟ್ಟು ಮಾರ್ಕ್ ಮಾಡ್ಕೋತೀವಿ ಅಷ್ಟೇ. ಅದು ವಿಜ್ಞಾನನ ಅಥವಾ ಜ್ಯೋತಿಷ್ಯ ಮೊದಲ ಅಂತ ಗುರುಗಳೆಲ್ಲ ಕೇಳಿದಾಗ ವಿಜ್ಞಾನ ಅನ್ನೋದು ವಿಸ್ತಾರವಾದ ಜ್ಞಾನ ಅಷ್ಟೇ. ವಿಜ್ಞಾನ ಒಂದು ಸಬ್ಜೆಕ್ಟ್, ಅದನ್ನ ಸೈಂಟಿಫಿಕ್ ಎವಿಡೆನ್ಸಸ್ನ ಕೊಡಿ ಅಂತ ಕೇಳುತ್ತೆ. ಆದರೆ ಯಾವುದು ಪ್ರಾರಂಭ ಆಯಿತು ಅಂತ ನೀವು ವೈಜ್ಞಾನಿಕವಾಗಿ ಬಿಗ್ ಬ್ಯಾಂಗ್ ಥಿಯರಿ ತಗೊಂಡ್ರು, ನಾಸದೀಯ ಸೂಕ್ತ ತಗೊಂಡ್ರು ಒಂದು ಅಣುವಿನಿಂದಾನೇ ಪ್ರಾರಂಭ ಆಯಿತು. ಸೊ ಜ್ಯೋತಿಷ್ಯ ಅನ್ನೋದು ವೇದಗಳಲ್ಲಿ ಒಂದು ಉಪ ಅಂಗ. ಸೊ ವೇದಾಂತದಲ್ಲಿ ಜೀವಾತ್ಮ ಪರಮಾತ್ಮ ಒಂದು ಅನ್ನೋದನ್ನ ತೋರಿಸ್ಕೊಡೋದಕ್ಕೆ ಉಪ ಅಂಗಗಳನ್ನ ಉಪಯೋಗಿಸಿ ನಾವು ಜ್ಯೋತಿಷ್ಯದ ಮೂಲಕ ಗುರು ಹಿರಿಯರ ಮೂಲಕ ಅದನ್ನ ತಲುಪಕ್ಕೆ ಹೋಗ್ತೀವಿ. ಆಮೇಲೆ ನಮಗೆ ತಂದೆ ತಾಯಿ ಜ್ಞಾನ ಕೊಟ್ರು, ಶಾಲೆಯಲ್ಲಿ ಜ್ಞಾನ ಕೊಟ್ರು, ಬುಧಗ್ರಹ ಗುರು ರೂಪದಲ್ಲಿ, ಗುರುಗ್ರಹ ರೂಪದಲ್ಲಿ ಬಂದು ಎಲ್ಲರ ಜೀವನಕ್ಕೂ ಒಂದು ದಾರಿಯನ್ನ ತೋರಿಸುವಂಥದ್ದು ಜ್ಯೋತಿಷಾಸ್ತ್ರಜ್ಞರಾಗಿರ್ತಾರೆ. So it's such a beautiful profession ಅಂತ ಹೇಳಿದ್ರೆ ಯಾರೋ ಒಂದೊಂದೊಂದೊಂದು ಕೆಲ್ಸಕ್ಕೆ ಸೇರ್ಕೊಂಡ್ಬಿಡ್ಬಹುದು, ಆದ್ರೆ ನೀನು 10 ವರ್ಷದಲ್ಲಿ ಅಚೀವ್ ಮಾಡೋದನ್ನ 5 ವರ್ಷದಲ್ಲಿ ಅಚೀವ್ ಮಾಡಬಹುದು ಅನ್ನೋದನ್ನ ನಿಮಗೆ ಒಂದು ದಾರಿಯನ್ನ ತೋರಿಸ್ಕೊಡೋದು ಜ್ಯೋತಿಷಾಸ್ತ್ರ. ಸೊ ಅದನ್ನ ನಾವು ಎಲ್ಲರೂ ಭಾರತೀಯರು, ಸೊ ನಾವು ಲಘುವಾಗಿ ಅನ್ಕೊಳ್ದಿರ ಅದನ್ನ ತಿರಸ್ಕರಿಸೋದನ್ನು ಬಿಟ್ಟು ಆ ಜ್ಞಾನದೊಳಗೆ ಆಳವಾಗಿ ಇಳಿದಾಗ ಎಲ್ಲರ ಜೀವನನೂ ಬ್ಯೂಟಿಫುಲ್ ಆಗಿ ಸುಲಭ ಆಗತ್ತೆ. ನಾನು ಹೇಳ್ದಾಗೆ ಇವತ್ತು ಮೇಡಮ್ ಇವತ್ತು ಕಾರ್ಯಕ್ರಮ ಮಾಡೋದಕ್ಕೆ ಪ್ರೇರಣೆ ಮಾಡೋ ತನಕ ಕಾಯ್ತಿದ್ರು. ಅದೇ ಇದೇ ಕಾರ್ಯಕ್ರಮ 10 ವರ್ಷದ ಮುಂಚೆ ಯಾಕೆ ಮಾಡಲಿಲ್ಲ? ಸೊ ಅದನ್ನ ನೀವು ಮೊದಲೇ ನೋಡ್ಕೊಂಡ್ರೆ ನಿಮ್ಮ ಕುಂಡಲಿನಲ್ಲಿ ಯಾವ್ದ್ಯಾವ್ದು ಹೇಗೆ ಪ್ರೇರಣೆ ಮಾಡುತ್ತೆ ಅಂತ ನಿಮ್ಮ ಪ್ರೊಫೆಷನ್ನ ಕೂಡ ಧಾರ್ಮಿಕವಾಗಿ ಮತ್ತೆ ಸತ್ಯ ಧರ್ಮದಿಂದ ಹೇಗೆ ಜೀವನ ನಡೆಸಬಹುದು ಅಂತ ಪ್ರತಿಯೊಂದನ್ನು ತಿಳಿಸ್ಕೊಡ್ತಾ ಹೋಗುತ್ತೆ. ಸೊ ಇಲ್ಲಿರುವಂಥ ಎಲ್ಲ ಆಚಾರ್ಯರಿಗೂ ನಾನು ವಂದನೆಗಳನ್ನ ಸಲ್ಲಿಸ್ತಾ.